ಖುಷಿ ಇದೆ ಸರ್, ಇಲ್ಲೇ ಕೊಡ್ತಾ ಇದ್ದೀರಾ, ಭಾಳ ಖುಷಿ ಇದೆ. ಫಸ್ಟ್ ರಿಯಾಕ್ಷನ್ ಭಾಳ ಭಾಳ ಖುಷಿ ಇದೆ ಸರ್.
ಸೊ ತುಂಬಾ ರಗಡ್ ಕ್ಯಾರೆಕ್ಟರ್, ಸ್ಯಾಂಡಲ್ವುಡ್ಗೆ ಒಬ್ಬ ಸಹಜ ನಟಿ ಸಿಕ್ಕಿದ್ರು ಅಂತಾನೆ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ, ತುಂಬಾ ನ್ಯಾಚುರಲ್, ಯಾವುದೇ ಮೇಕಪ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಆ ಆಕ್ಟಿಂಗ್ ಅಲ್ಲಿ ಅಷ್ಟೇ ಅಲ್ಲ, ಬಣ್ಣದಲ್ಲೂ ಇಲ್ಲ, ಆಕ್ಟಿಂಗ್ ಅಲ್ಲೂ ಇಲ್ಲ, ತುಂಬಾ ಸಹಜವಾಗಿ ಮಾಡಿದ್ರ.
Thank you
ಸೊ ಎಲ್ಲ ಮೆಚ್ಕೊಂತಾ ಇದಾರೆ. ಆಕ್ಚುಲಿ ದುನಿಯಾ ವಿಜಯ್ ಸರ್ ಸಹ ನೀವು ಬಗ್ಗೆ ಹೇಳ್ತಾ ಇದ್ರಿ ಇವಾಗ ತಾನೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಅದೆಲ್ಲ ಕ್ರೆಡಿಟ್ಸು ನಾನು ದುನಿಯಾ ವಿಜಯ್ ಸರ್ಗೆ ಹೇಳ್ತೀನಿ. ಅವ್ರಿಗೆ ಹಿಂಗೆ ಪಾತ್ರ ಬೇಕಿತ್ತು ಅಂತ ನಾನು ಮುಂಚೆನೂ ಹೇಳಿದ್ದೆ. ಪಾತ್ರ ಯಾಕೆ ನಿಮ್ಮನ್ನು ಚೂಸ್ ಮಾಡಿದ್ರು ಅಂತ ಕೇಳಿದಾಗ, ಇಲ್ಲ ಹಿಂಗೆ ಪಾತ್ರ ಬೇಕಿತ್ತು ಅಂತ. So that is the answer ಅಂತ ಹೇಳ್ಬೋದು. ಅವ್ರಿಗೆ ಹಿಂಗೆ ಬೇಕಿತ್ತು ಪಾತ್ರ. ಸೊ ಹೋಪ್ಫುಲಿ ನಾನು ಒಂಚೂರು ಏನಾದ್ರು ಮಾಡಿದ್ದೀನಿ.
ಓವರ್ ಆಲ್ ಭೀಮಾ ಟೀಮ್ ಜೊತೆ ಆಕ್ಟ್ ಮಾಡಿರುವಂತ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು?
ಭಾಳ ಚೆನ್ನಾಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ನನಗೆ. ಇದು ಒಂದು ದೊಡ್ಡ ಅವಕಾಶ ನನಗೆ. ಇಷ್ಟು ಒಳ್ಳೆ ಅವಕಾಶ ಕೊಟ್ಟಿರೋದಕ್ಕೆ ನಂಗೆ ದುನಿಯಾ ವಿಜಯ್ ಸರ್ ಹಾಗೂ ಕೃಷ್ಣ ಸಾರ್ಥಕ್ ಸರ್ ಆ್ಯಂಡ್ ಜಗದೀಶ್ ಸರ್ಗೆ ಭಾಳ ಋಣಿಯಾಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಭೀಮಾ 2 ಇರುತ್ತಾ ಅಂತ?
ಸಲಗ 2 ಬರ್ಲಿ, ಆಮೇಲೆ ಭೀಮಾ 2 ನೋಡೋಣ.
ಓಕೆ, ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ಪ್ರತಿಯೊಬ್ಬರು ಇನ್ನೂ ಯಾರು ಭೀಮಾ ಸಿನಿಮಾ ನೋಡಿಲ್ಲ, ದಯವಿಟ್ಟು ಬಂದು ಭೀಮಾ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ಅಂತ ಕೇಳ್ಕೊತೀವಿ. ವಿಜಯ್ ಸರ್ನ ಎರಡನೇ ನಿರ್ದೇಶನದ ಸಿನಿಮಾ ಇದು. ಒಂದು ಸೋಷಿಯಲ್ ಮೆಸೇಜ್, ಈಗ ಆಲ್ರೆಡಿ ಎಲ್ರಿಗೂ ಆ ಸೋಷಿಯಲ್ ಮೆಸೇಜ್ ಏನು ಅಂತ ಗೊತ್ತಾಗಿದೆ. ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ ಪ್ರೇಕ್ಷಕರು ಅಂತ ಕೇಳ್ಕೊತೀನಿ. ಎಲ್ರಿಗೂ ಇಷ್ಟ.
ಯಾವ್ದೋ ಒಂದು ಡೈಲಾಗ್ ಹೇಳೋದಾದ್ರೆ ಆಮೇಲೆ ನಮ್ ತುಬುಕ್ ತುಬುಕ್ ಅಂತ ಹೋಗ್ಬಿಡುತ್ತೆ.
ಇಲ್ಲ ಇಲ್ಲ ಸರ್, ಡೈಲಾಗ್ ಹೇಳೋದಾದ್ರೆ ಒಂದು ಪೆನ್ಸಿಲ್ ಇಟ್ಕೊಂಡು ಬರೆಯೋ ಯೋಗ್ಯತೆ ಇಲ್ಲ, ಪೆನ್ಸಿಲ್ ಪ್ಯಾಂಟ್ ಹಾಕೊಂಡು ಓಡಾಡ್ತೀಯ ನೀನು.
Thank you, thank you, ಒಳ್ಳೇದಾಗ್ಲಿ.
Thank you, thank you so much. Thank you sir, thank you so much.